Audio Jungle.
ಹಲವಾರು ಯುವ ಕ್ರೀಡಾಪಟುಗಳಿಗೆ ಉತ್ತೇಜನ ನೀಡುವ ಸಲುವಾಗಿ ಶಟಲ್ ಬ್ಯಾಡ್ಮಿಂಟನ್ ಪಂದ್ಯಾವಳಿಯನ್ನು ಆಯೋಜಿಸಲಾಗುತ್ತಿದೆ ಎಂದು ಅರೇಹಳ್ಳಿಯ ಶಟಲ್ ಬ್ಯಾಡ್ಮಿಂಟನ್ ಕ್ಲಬ್ ಅಧ್ಯಕ್ಷ ರಂಗಸ್ವಾಮಿ ಹೇಳಿದರು.
ಬೇಲೂರು ತಾಲೂಕು ಅರೇಹಳ್ಳಿಯ ರೋಟರಿ ಭವನದಲ್ಲಿ ಗೆಳೆಯರ ಬಳಗ ಹಾಗೂ ಶಟಲ್ ಬ್ಯಾಡ್ಮಿಂಟನ್ ಕ್ಲಬ್ ಸಹಯೋಗದಲ್ಲಿ ಆಯೋಜಿಸಲಾಗಿದ್ದ ಬ್ಯಾಡ್ಮಿಂಟನ್ ಪಂದ್ಯಾವಳಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಯುವ ಉದ್ಯಮಿ ವಿರೂಪಾಕ್ಷರವರ ಪ್ರಾಯೋಜಕತ್ವದಲ್ಲಿ ಇಂದು ಪಂದ್ಯಾವಳಿಯನ್ನು ಆಯೋಜನೆ ಮಾಡಲಾಗಿದೆ. ನಾನಾ ತಾಲೂಕು ಕ್ಲಬ್ಗಳ ಕ್ರೀಡಾಪಟುಗಳು ಭಾಗವಹಿಸಲಿದ್ದು, ಉದಯೋನ್ಮುಖ ಆಟಗಾರರಿಗೆ ಇದು ಉತ್ತಮ ವೇದಿಕೆಯಾಗಲಿದೆ. ಈ ಪಂದ್ಯಾವಳಿಯನ್ನು ಆಯೋಜನೆ ಮಾಡಲು ಸಹಕಾರ ನೀಡಿದ ರೋಟರಿ ಕ್ಲಬ್ ಹಾಗೂ ಟ್ರಸ್ಟ್ ಅಧ್ಯಕ್ಷರಿಗೆ ಮತ್ತು ಸದಸ್ಯರಿಗೆ ಧನ್ಯವಾದಗಳನ್ನು ತಿಳಿಸುತ್ತೇನೆ ಎಂದರು. ಹಿರಿಯ ಬ್ಯಾಡ್ಮಿಂಟನ್ ಆಟಗಾರ ಹಾಗೂ ಕಾಫಿ ಬೆಳೆಗಾರರ ಸೊಹಿಲು ರೆಹಮಾನ್ ಮಾತನಾಡಿ, ಗೆಳೆಯರ ಬಳಗ ಸಂಘ ಹಾಗೂ ಕ್ಲಬ್ನ ವತಿಯಿಂದ ಈ ಭವನದಲ್ಲಿ ಅನೇಕ ಪಂದ್ಯಾವಳಿಗಳನ್ನು ಏರ್ಪಡಿಸಿ ಯಶಸ್ಸು ಕಂಡಿದ್ದೇವೆ. ಮುಂದಿನ ದಿನಗಳಲ್ಲಿ ಈ ಕ್ಲಬ್ ಉತ್ತಮ ಆಟಗಾರರಿಗೆ ಪ್ರೋತ್ಸಾಹ ನೀಡುವುದರ ಮೂಲಕ ಕ್ರೀಡಾಪಟುಗಳನ್ನು ಹುರಿದುಂಬಿಸುವ ಕಾರ್ಯ ಮತ್ತಷ್ಟು ಮಾಡಬೇಕು ಎಂದರು. ಈ ವೇಳೆ ಹದಿನೇಳು ವರ್ಷದೊಳಗಿನ ಶಾಲಾ ಮಕ್ಕಳ ಕ್ರೀಡಾಕೂಟದಲ್ಲಿ ರಾಜ್ಯ ಹಾಗೂ ರಾಷ್ಟ್ರಮಟ್ಟಕ್ಕೆ ಪ್ರವೇಶ ಪಡೆದ ವಿದ್ಯಾರ್ಥಿಗಳಾದ ಜ್ಞಾನೇಶ್ವರಿ ಮಲ್ನಾಡ್ ಶಾಲೆ, ಜಾಯ್ಸೆಟನ್ ಡಿಸೋಜಾ ಅನುಗ್ರಹ ಆಂಗ್ಲ ಮಾಧ್ಯಮ ಪ್ರೌಢಶಾಲೆ, ಮೈತ್ರಿ ರೋಟರಿ ಶಾಲೆ ಹಾಗೂ ಕ್ರೀಡಾಕೂಟದ ಪ್ರಾಯೋಜಕರಾದ ವಿರೂಪಾಕ್ಷರವರನ್ನು ಅಭಿನಂದಿಸಲಾಯಿತು.
ಏನು ಸಂಘ ಇದೆ, ತುಂಬ ವರ್ಷದ ಹಿಂದಿಂದಲೇ ಬೆಳೆಸ್ಕೊಂಡು ಬಂದಿದ್ದೀವಿ. ಈ ಸಂಘವನ್ನು ನಮ್ಮ ರಂಗಸ್ವಾಮಿಯವರ ಅಧ್ಯಕ್ಷತೆಯಲ್ಲಿ ಎಲ್ಲ ತುಂಬ ಒಳ್ಳೆಯ, ಮತ್ತೆ ವಿಷ್ಣು ಶೆಟ್ಟರಿದ್ದಾರೆ, ಅವರ ಸಮ್ಮುಖದಲ್ಲೆಲ್ಲ ತುಂಬ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ದೇವರವರಿಗೆಲ್ಲ ಇನ್ನೂ ಇದೇ ಥರ ಆಸಕ್ತಿ ಕೊಳ್ಳಿ. ಆಮೇಲೆ ಈ ಸಂಘ, ಈ ಸ್ಪೋರ್ಟ್ಸ್ ಕ್ಲಬ್ಬನ್ನು ಇನ್ನು ಮುಂದಕ್ಕೆ ಭಾಳ ಒಳ್ಳೆ ರೀತಿಯಿಂದ ಇಂಪ್ರೂವ್ ಮಾಡಿಸಿ ಇನ್ನೂ ಆ, ನಮ್ಮ ಕ್ರೀಡಾಪಟುಗಳಿಗೆ ಪ್ರೋತ್ಸಾಹ ಕೊಡಬೇಕು ಅಂತ ಕೇಳಿ ಕೇಳ್ತಾ ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ದೆ- ಈ ಕ್ಲಬ್ಬಲ್ಲಿ ಐದು ವರ್ಷ ಆಟ ಆಡಿ ಬಿಟ್ಟಿರೋದು. ಇವಾಗ ಇವಾಗ ಏನಂತ ಹೇಳಿದ್ರೆ, ಒಂದು ಸಮಸ್ಯೆ, ಹೆಲ್ತ್ ಸಮಸ್ಯೆಯಿಂದ ಅಂತ ಹೇಳ್ಬಿಟ್ಟು ಆ, ಆಡೋದು ಬಿಟ್ಟಿದ್ದೀವಿ. ಬಿಟ್ಟರೆ ಇದು ತುಂಬ ಕಷ್ಟಪಟ್ಟು ನಾವು ಈ ಸ- ಈ ಮ- ಗೆಳೆಯ ಬಳಗ ಏನು ಸಂಘ ನಾವು ಕಟ್ಟಿದ್ದೀವಿ, ಸ್ಪೋರ್ಟ್ಸ್ ಕ್ಲಬ್ಬನ್ನು, ಇದು ಇದೇ ಥರ ಇದೇ ಥರ ಉಳಿಸ್ಕೊಂಡು ಇದಕ್ಕೆ ಒಳ್ಳೆ ಇನ್ನೂ ಇದಕ್ಕೆ ಮ, ಮೇಲ್ದರ್ಜೆಯಲ್ಲಿ ತಗೊಂಡು ಹೋಗಲಿ ಅಂತ ಹೇಳ್ತಾ ಮತ್ತೊಮ್ಮೆ ನಮ್ಮ ಮಹೇಶ್.
ಕಾರ್ಯಕ್ರಮದಲ್ಲಿ ಯುವ ಉದ್ಯಮಿ ವಿರೂಪಾಕ್ಷ ಬೆಂಗಳೂರು, ಮಹೇಶಣ್ಣ, ಮಂಜುನಾಥ್, ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯ ಇಸಾಕ್, ಸುಹೀಲ್, ಬ್ಯಾಡ್ಮಿಂಟನ್ ಕ್ಲಬ್ ಎಲ್ಲ ಸದಸ್ಯರು ಭಾಗವಹಿಸಿದ್ದರು. Ranjith Kumar, K S T V forty six Malenadu news, Arehalli.